ಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿ ರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ ಸ್ನೇಹಿತರೆ. ಈ ಜಗತ್ತು ಹಾಗೂ ನಿಮ್ಮವರು ಅಂತ ಹೇಳಿ ನಂಬಿದವರು ಕೂಡ ನಿಮ್ಮನ್ನು ಕೆಲವು ಬಾರಿ ಒಂಟಿಯಾಗಿ ಬಿಡಬಹುದು, ಇಲ್ಲವೇ ನಿರ್ಲಕ್ಷಿಸಬಹುದು, ಇಲ್ಲವೇ ತಿರಸ್ಕಾರ ಮಾಡಿಬಿಡಬಹುದು. ನೀವು ಒಮ್ಮೆ ದೃಢವಾದ ವಿಶ್ವಾಸವಿಟ್ಟು ಗುರುವಿನ ಶರಣದಲ್ಲಿ ಬಂದದ್ದೇ ಆದರೆ ಖಂಡಿತವಾಗಿಯೂ ಆ ಸಾಯಿ ತನ್ನ ಭಕ್ತರನ್ನ ಎಂದಿಗೂ ಒಂಟಿಯಾಗಿ ಬಿಡುವುದೂ ಇಲ್ಲ, ನಿರ್ಲಕ್ಷಿಸುವುದೂ ಇಲ್ಲ ಸ್ನೇಹಿತರೆ. ನಿಮಗೆ ಸಹಾಯದ ಅವಶ್ಯಕತೆ ಇದ್ದಾಗ ಅವರು ನಿಮ್ಮ ಜೊತೆ ನಿಲ್ತಾರೆ. ಕೆಲವು ಬಾರಿ ನೀವು ಕೇಳಿದ್ದನ್ನು ಬಾಬಾ ಕೊಟ್ಟಿರದೇ ಇರಬಹುದು, ಆದರೆ ಬಾಬಾ ನಿಮಗೆ ಯಾವುದು ಒಳ್ಳೆಯದೋ ಅದನ್ನು ಖಂಡಿತವಾಗಿಯೂ ನೀಡಿಯೇ ನೀಡ್ತಾರೆ. ಕೆಲವರಿಗೆ ಅನಿಸುತ್ತೆ ಪೂಜೆ ಮಾಡಿದರೆ ಮಾತ್ರ ಬಾಬಾ ಒಲಿತಾರೆ, ಇಲ್ಲ ಅಂದರೆ ಅವರು ನಮ್ಮ ಎಲ್ಲ ಕೆಲಸವನ್ನು ಹಾಳು ಮಾಡಿಬಿಡ್ತಾರೆ ಅಂತ ಹೇಳಿ ಕೆಲವರು ಅಂದ್ಕೊಳ್ತಾರೆ. ಅಂದರೆ ಪೂಜೆ ವ್ರತ ಮಾಡಿದರೆ ಅಷ್ಟೇ ಬಾಬಾ ಒಲಿಯೋದು, ಇಲ್ಲ ಅಂದರೆ ಅವರು ನಮಗೆ ಶಾಪದ ರೂಪದಲ್ಲಿ, ನಮಗೆ ಶಿಕ್ಷೆಯ ರೂಪದಲ್ಲಿ ನಮ್ಮ ಕೆಲಸಗಳನ್ನು ಕೆಡಿಸ್ಬಿಡ್ತಾರೆ ಅಂತ ಹೇಳಿ ಕೆಲವರ ಅಭಿಪ್ರಾಯ ಸ್ನೇಹಿತರೆ. ಆದರೆ ಇದು ಶುದ್ಧ ಸುಳ್ಳು. ಹೃದಯಪೂರ್ವಕವಾಗಿ ನೀವು ಬಾಬಾರವರನ್ನು ನಂಬಿ ಅವರ ಪಾದಗಳಲ್ಲಿ ಸಮರ್ಪಣೆಯಾಗಿದ್ದೀರಾ ಅಂದರೆ ಅವರು ನಿಮ್ಮ ಹೃದಯದ ವಾಸವಾಗಿರ್ತಾರೆ. ಯಾವತ್ತಿಗೂ ಅವರು ನಿಮಗೆ ಕೆಡುಕನ್ನು ಉಂಟು ಮಾಡಲಿಕ್ಕೆ ಬಯಸೋದಿಲ್ಲ. ಯಾಕಂದರೆ ನಾವು ಅವರದ್ದೇ ಅಂಶವಾಗಿದ್ದೀವಿ. ಅವರದ್ದೇ ಆದ ಅಂಶ ಅಂತ ಅಂದಮೇಲೆ ನಾವು ಅವರ ಮಕ್ಕಳ ಸ್ವರೂಪ ಅಲ್ವಾ? ಹಾಗಾದರೆ ನಮ್ಮನ್ನು ಎಂದಿಗಾದರೂ ಅವರು ಹಾಳ್ಬಾವಿಗೆ ತಳ್ಳಲಿಕ್ಕೆ ಇಷ್ಟಪಡ್ತಾರಾ? ಯೋಚನೆ ಮಾಡಿ ನೋಡಿ. ಬಾಬಾರವರ ಜೊತೆ ಹೃದಯದ ಮೂಲಕ ದೃಢವಾದ ವಿಶ್ವಾಸವನ್ನು ಬೆಳೆಸ್ಕೊಳ್ಳೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ಜಗತ್ತು ನಿಮ್ಮನ್ನು ಕಡೆಗಣಿಸಿದಾಗ, ಇಲ್ಲ ತಿರಸ್ಕರಿಸಿದಾಗ, ಇಲ್ಲ ನೋವಿಗೆ ದೂಡಿದಾಗ, ಸಮಸ್ಯೆಯ ಸುಳಿಗೆ ಸಿಕ್ಕಿಸಿದಾಗ ನೀವು ಹೋಗೋದು ನೀವು ನಂಬಿದ ಗುರು ಹತ್ರ, ದೇವರ ಹತ್ರ ಅಲ್ವಾ ಸ್ನೇಹಿತರೆ? ಇಂಥ ಸಮಯದಲ್ಲಿ ನೀವು ಪೂಜೆ ವ್ರತನೇ ಮಾಡಬೇಕು ಅಂತ ಏನಿಲ್ಲ. ನಿಮ್ಮ ಹೃದಯದಲ್ಲಿ ಅವರ ಬಗ್ಗೆ ಒಂದು ದೃಢವಾದ ವಿಶ್ವಾಸದ ಸಂಪರ್ಕವನ್ನು ಬೆಳೆಸ್ಕೊಂಡು ನೀವು ಹೇಗಿದ್ದೀರೋ, ಯಾವ ಪರಿಸ್ಥಿತಿಯಲ್ಲಿದ್ದೀರೋ ಅದೇ ಭಾವದಲ್ಲಿ ಅವರನ್ನು ಸ್ಮರಿಸಿ, ಗುರುವೇ ಸಾಯಿ, ನಾನು ಹೇಗಿರುವೆನೋ ಹಾಗೆಯೇ ನಾನು ನಿನ್ನವನಾಗಿದ್ದೇನೆ, ನಿನ್ನ ಶರಣದಲ್ಲಿ ನಾನು ಬಂದಿದ್ದೇನೆ ತಂದೆ, ನನ್ನ ಸಮಸ್ತ ಸಮಸ್ಯೆಗಳ ಭಾರವನ್ನು ಭರಿಸಿ ನನ್ನನ್ನು ಅನುಗ್ರಹಿಸು ಅನ್ನುವ ಒಂದೇ ಒಂದು ನಿಮ್ಮ ಸಮರ್ಪಣಾ ಭಾವದ ಪಶ್ಚಾತ್ತಾಪದ ಶರಣಾಗತಿ ಇದೆಯಲ್ಲ, ಅದು ಗುರುವಿನ ದಯೆ, ಕರುಣೆ, ಪ್ರೇಮಕ್ಕೆ ಕಾರಣವಾಗುತ್ತೆ ಸ್ನೇಹಿತರೆ. ತೋರಿಕೆಯ ಪೂಜೆಯನ್ನ ಯಾವತ್ತಿಗೂ ಕೂಡ ಬಾಬಾ ಬಯಸೋದಿಲ್ಲ. ಮನಃಪೂರ್ವಕವಾಗಿ ಹೃದಯ ಸಮರ್ಪಣಾ ಭಾವದಿಂದ ನೀವು ಅವರಿಗೆ ಶರಣಾದರೆ ಸಾಕು. ಅಂತಹ ಭಕ್ತಿಯ ಭಾವವನ್ನು ಗುರುತಿಸಿ ನಿಮ್ಮೆಡೆಗೆ ಧಾವಿಸಿ ಬರ್ತಾರೆ ನಿಮ್ಮ ಸಹಾಯಕ್ಕಾಗಿ ಆ ಸಾಯಿ ಸ್ನೇಹಿತರೆ. ನಿಮ್ಮ ಮನಸ್ಸು ಶುದ್ಧವಾಗಿ, ಸ್ಥಿರವಾಗಿ, ಕಲಂಕರಹಿತವಾದಾಗ ಗುರುವಿನ ಸಾಕ್ಷಾತ್ಕಾರಕ್ಕೆ ಕಾರಣವಾಗುತ್ತೆ. ಅವರ ಪ್ರತಿಬಿಂಬ ನಿಮ್ಮಲ್ಲಿ ಬಿಂಬಿತವಾಗಬೇಕಾದರೆ ನಿಮ್ಮ ಮನಸ್ಥಿತಿಯನ್ನು ಕದಡದಂತೆ ಎಚ್ಚರವಾಗಿಡಬೇಕು. ಪೂರ್ವ ಜನ್ಮದಲ್ಲಿ ಉತ್ತಮ ಸಂಸ್ಕಾರ ಮಾಡಿದವರಿಗೆ ಮಾತ್ರ ಗುರುವಿನ ಮಾರ್ಗದರ್ಶನ, ಅನುಗ್ರಹ, ಆಶೀರ್ವಾದ ಸಿಗೋದು ಸ್ನೇಹಿತರೆ. ಅವರ ಜೀವನಕ್ಕೆ ಮಾತ್ರ ಗುರುವು ಮಾರ್ಗದರ್ಶಕರಾಗಿ ಬರ್ತಾರೆ. ಅಂತಹ ಸೌಭಾಗ್ಯಶಾಲಿಗಳಲ್ಲಿ ನಾವು ಒಬ್ಬರಾಗಿದ್ದೀವಿ ಅಲ್ವಾ ಸ್ನೇಹಿತರೆ? ಹಾಗಾಗಿ ಗುರುವಿನ ಪಾದಗಳಲ್ಲಿ ನಿಮ್ಮ ದುರವಸ್ಥೆಯನ್ನು ಶರಣಾಗಿಸಿ ಶರಣಾಗಿ. ಆ ಗುರುವೇ ಮುಂದಾಳತ್ವವನ್ನು ವಹಿಸಿ ನಿಮ್ಮ ಜೀವನವನ್ನು ಸರಿಪಡಿಸಿ ಒಂದು ಒಳ್ಳೆಯ ದಡವನ್ನು ಸೇರಿಸುವ ಜವಾಬ್ದಾರಿಯನ್ನು ಭರಿಸ್ತಾರೆ ಸ್ನೇಹಿತರೆ. ಗುರುವಿನ ಜೊತೆ ಒಂದು ಆಧ್ಯಾತ್ಮಿಕ ಪಯಣದಲ್ಲಿ ಸಾಗೋದಂದ್ರೆ ಅಷ್ಟು ಸುಲಭವಾದ ವಿಚಾರವಲ್ಲ.
ಕರುಣೆ ಮತ್ತು ಶ್ರದ್ಧೆ ಮುಖ್ಯವಾಗಿ ನಮ್ಮಲ್ಲಿ ಬೆಳೆಸ್ಕೊಳ್ಬೇಕು. ಸ್ವಾರ್ಥರಹಿತ ಪ್ರೀತಿ, ವಾತ್ಸಲ್ಯ ಮತ್ತು ಉದ್ಧಾರದ ಜೀವನವನ್ನು, ಒಳ್ಳೆಯ ಕರ್ಮದ ಉದ್ದೇಶಗಳನ್ನು ನಮ್ಮ ಜೀವನದಲ್ಲಿ ಶ್ರೀಮಂತಗೊಳಿಸ್ತಾ ಹೋಗಬೇಕು. ಇಂತಹ ನಮ್ಮ ಸದ್ವಿಚಾರಗಳಿಗೆ ಗುರುವು ಒಲಿತಾರೆ, ನಮ್ಮ ಜೊತೆ ಸದಾ ಕಾಲಕ್ಕೂ ಬಲವಾಗಿ ನಿಲ್ತಾರೆ ಸ್ನೇಹಿತರೆ. ಅವರ ಶಕ್ತಿ ಅದ್ಭುತವಾದದ್ದು. ಅವರ ಭಾವನೆಗಳನ್ನು ಅರ್ಥ ಮಾಡಿಕೊಳ್ಳುವುದು ಕಷ್ಟ. ಬಾಬಾ ಭಕ್ತರ ಬೇಡಿಕೆಗಳಿಗೆ ಮನಸೋಲ್ತಾರೆ. ದಯಾಮಯಿಯಾದ ಅವರು ಶೀಘ್ರದಲ್ಲೇ ಫಲ ಕೊಡುವ ಮಹಾಮಹಿಮರು. ಶಿಸ್ತು, ಸಹನೆ, ಶ್ರದ್ಧೆ ಮತ್ತು ಪ್ರಾಮಾಣಿಕತೆಗೆ ಬೆಲೆ ಕೊಡುವ ಅವರು ತನ್ನ ಭಕ್ತರಲ್ಲೂ ಕೂಡ ಅದೇ ಗುಣಗಳನ್ನು ನಿರೀಕ್ಷೆ ಮಾಡ್ತಾರೆ. ಬಾಬಾರವರ ಪಾದಗಳಲ್ಲಿ ದೃಢವಾದ ವಿಶ್ವಾಸದಿಂದ ಶರಣಾದವರಿಗೆ ಮಾತ್ರ ಅವರ ದಿವ್ಯ ಅನುಭವದ ಅರಿವು ಉಂಟಾಗ್ತಾ ಹೋಗುತ್ತೆ. ವಿಭಿನ್ನ ಹಾಗೂ ವಿಸ್ಮಯ ತರುವಂಥ ಚಮತ್ಕಾರಗಳು ಅವರ ಜೀವನದಲ್ಲಿ ಅತ್ಯಾಶ್ಚರ್ಯಕರವಾದ ರೀತಿಯಲ್ಲಿ ಜರುಗಲಿಕ್ಕೆ ಶುರುವಾಗ್ತವೆ ಸ್ನೇಹಿತರೆ. ಅವರ ಕರುಣೆ, ಅವರ ದಯೆ, ಅವರ ಪ್ರೇಮವೇ ಅಂಥದ್ದು. ಜೀವನದಲ್ಲಿ ಕಷ್ಟ ಇದೆ, ದುಃಖ ಇದೆ, ಸಮಸ್ಯೆಗಳಿದ್ದಾವೆ, ಅನಾರೋಗ್ಯದ ಸಮಸ್ಯೆ ಇದೆ. ಈ ರೀತಿಯಾಗಿ ಒಂದಲ್ಲ ಒಂದು ರೀತಿಯ ಸಮಸ್ಯೆಗಳು ಜೀವನ ಅಂದಮೇಲೆ ಮನುಷ್ಯನಿಗೆ ಒಂದಲ್ಲ ಒಂದು ರೀತಿಯಲ್ಲಿ ಕರ್ಮಗಳ ಅನುಸಾರವಾಗಿ ಕಾಡ್ತಾನೆ ಇರ್ತವೆ ಸ್ನೇಹಿತರೆ. ಶ್ರೀಮಂತರಾಗಿದ್ದೀವಾ, ಅಲ್ಲಿ ಇನ್ನೊಂದು ರೀತಿ ಕೊರಗು ಕಾಡ್ತಾ ಇರತ್ತೆ. ಬಡವರಾಗಿದ್ದೀವಾ, ಅಲ್ಲಿ ಇನ್ನೊಂದು ರೀತಿಯ ಕೊರಗು ಕಾಡ್ತಾ ಇರತ್ತೆ. ಒಟ್ಟಾರೆಯಾಗಿ ಕರ್ಮಕ್ಕನುಸಾರವಾಗಿ ಪ್ರತಿಯೊಂದು ಜೀವಿ ಕೂಡ ಇಲ್ಲಿ ಅದರದ್ದೇ ಆದ ಫಲವನ್ನ, ಕರ್ಮದ ಫಲವನ್ನ ಸುಖದ ರೀತಿಯಲ್ಲಾದರೂ ಆಯಿತು, ಇಲ್ಲ ದುಃಖದ ರೀತಿಯಲ್ಲಾದರೂ ಆಯಿತು, ಅನುಭವಿಸ್ತಾನೆ ಇರ್ತೀವಿ ಅಲ್ವಾ ಸ್ನೇಹಿತರೆ. ಇಂತಹ ಸಮಯದಲ್ಲಿ ನಮಗೆ ಮಾರ್ಗದರ್ಶಕರಾಗಿ ಒಬ್ಬರು ಇರಬೇಕು. ನಾವು ಯಾವ ರೀತಿ ಕರ್ಮಗಳನ್ನು ಮಾಡಬೇಕು, ಹಾಗೆ ನಾವು ತಿಳಿದೋ ತಿಳಿಯದೇನೋ ನಮ್ಮ ಹಿಂದಿನ ಜನ್ಮದಲ್ಲಾಗಿರ್ಬೋದು, ಇಲ್ಲಿ ಹಿಂದಿನ ದಿನಗಳಲ್ಲಾಗಿರ್ಬೋದು, ನಾವು ಮಾಡಿದ ತಪ್ಪುಗಳನ್ನು ಯಾವ ರೀತಿ ಸರಿಪಡಿಸ್ಕೊಳ್ಬೋದು, ಅದನ್ನು ಒಳ್ಳೆಯ ಕರ್ಮವಾಗಿ ಯಾವ ರೀತಿ ಅದನ್ನು ಮಾರ್ಪಾಡುಗೊಳಿಸ್ಕೊಳ್ಬಹುದು ಅನ್ನುವ ದೃಷ್ಟಿಯಲ್ಲಿ ನಾವು ಯೋಚನೆ ಮಾಡಿದಾಗ ಒಬ್ಬ ಗುರುವಿನ ಅವಶ್ಯಕತೆ ಅತ್ಯವಶ್ಯಕವಾಗಿ ನಮಗೆ ಬೇಕೇ ಬೇಕು ಅನಿಸುತ್ತೆ ಸ್ನೇಹಿತರೆ. ಒಟ್ಟಾರೆಯಾಗಿ ಹೇಳಬೇಕು ಅಂದರೆ ಯಾವುದೋ ಒಂದು ರೀತಿಯಲ್ಲಿ ಬಾಬಾ ನಮ್ಮ ಜೀವನವನ್ನು ಪ್ರವೇಶ ಮಾಡಿದ್ದಾರೆ ಅಂದರೆ ಅದು ಅಷ್ಟು ಸುಲಭದ ಮಾತು ಅಲ್ಲ. ಕಾರಣವಿಲ್ಲದೆ ಅವರು ನಮ್ಮ ಜೀವನದಲ್ಲಿ ಬಂದೇ ಇಲ್ಲ. ಕಾರಣ ಇಲ್ಲದೆ ಅವರು ನಮ್ಮ ಜೀವನದಲ್ಲಿ ಬಂದಿರಲಿಕ್ಕೆ ಸಾಧ್ಯನೇ ಇಲ್ಲ ಸ್ನೇಹಿತರೆ. ಯಾಕಂದರೆ ಒಂದು ಹುಲ್ಲು ಕಡ್ಡಿ ಜರುಗಾಡಬೇಕು ಅಂದ್ರೂ ಕೂಡ ಆ ಭಗವಂತನ ಪ್ರೇರಣೆ ಇರಬೇಕು. ಹಾಗಿದ್ದ ಮೇಲೆ ನಮ್ಮ ಜೀವನದಲ್ಲಿ ಯಾವುದೋ ಒಂದು ರೀತಿಯಲ್ಲಿ ಗುರುವಿನ ಪ್ರವೇಶ ಆಗಿದೆ, ಬಾಬಾರವರು ಬಂದಿದ್ದಾರೆ, ನಾವು ಅವರ ಶರಣದಲ್ಲಿ ಹೋಗಿದ್ದೀವಿ, ಒಂದು ಒಳ್ಳೆಯ ರೀತಿಯಲ್ಲಿ ನಮ್ಮಲ್ಲಿ ಒಂದು ಮನಸ್ಥಿತಿಯನ್ನು ಬದಲಾಯಿಸಿಕೊಂಡು ಸಾಕ್ತಾ ಇದ್ದೀವಿ, ನಮ್ಮ ವ್ಯಕ್ತಿತ್ವದಲ್ಲಿ ಬದಲಾವಣೆ ಆಗಿರೋದನ್ನು ನಾವು ಗಮನಿಸ್ತಾ ಇದ್ದೀವಿ, ನಮ್ಮ ರೀತಿ ನೀತಿಗಳು ಕರ್ಮಗಳ ಉದ್ದೇಶಗಳು ಕೂಡ ಬದಲಾವಣೆ ಆಗ್ತಾ ಇರೋದನ್ನ ನಾವು ಗಮನಿಸ್ತಾ ಇದ್ದೀವಿ ಅಂದ್ರೆ ಇದಕ್ಕೆಲ್ಲ ಕಾರಣ ಆ ಗುರುವಿನ ಪ್ರವೇಶ ಸ್ನೇಹಿತರೆ. ಹಾಗಾಗಿ ನಾವಿಲ್ಲಿ ತಿಳ್ಕೊಳ್ಬೇಕಾಗಿರೋ ವಿಚಾರ ಏನಪ್ಪಾ ಅಂದ್ರೆ, ನಮ್ಮ ಪರಿವರ್ತನೆಗೋಸ್ಕರನೇ ಗುರು ನಮ್ಮ ಜೀವನವನ್ನ ಪ್ರವೇಶ ಮಾಡಿದ್ದಾರೆ, ನಮ್ಮನ್ನ ಆಯ್ಕೆ ಮಾಡ್ಕೊಂಡಿದ್ದಾರೆ ಅಂದ್ರೆ ನಾವು ಖಂಡಿತವಾಗಿಯೂ ಅದೃಷ್ಟಶಾಲಿಗಳೇ. ಆ ಗುರುವಿನ ಜೊತೆ ಒಂದು ಅವಿನಾಭಾವ ಸಂಪರ್ಕವನ್ನ ಬೆಳೆಸ್ಕೊಂಡು ಹೃದಯ ಸಮರ್ಪಣಾ ಭಾವದಿಂದ ಅವರಿಗೆ ಶರಣಾಗಿ ಅವರ ಅಧೀನಕ್ಕೆ ನಾವು ಒಳಪಟ್ಟು ಅವರ ಉಪದೇಶಗಳಂತೆ ನಾವು ನಡೀತಾ ಹೋದ್ರೆ ಆ ಗುರುವು ಸ್ವಯಂ ನಮ್ಮ ಜೊತೆ ನೆರಳಿನಂತೆ ಮುಂದೆ ಮಾರ್ಗದರ್ಶಕರಾಗಿ, ಹಿಂದೆ ರಕ್ಷಕರಾಗಿ, ಜೊತೆಗೆ ಜೊತೆಗಾರರಾಗಿ ನಮ್ಮ ಜೊತೆಯೇ ಸಾಕ್ತಾರೆ ಸ್ನೇಹಿತರೆ. ಬಾಬಾರವರೇ ನಮ್ಮ ಜೊತೆಗೆ ರಕ್ಷಕರಾಗಿ, ಮಾರ್ಗದರ್ಶಕರಾಗಿ, ನೆರಳಾಗಿ ಇದ್ಮೇಲೆ ಯಾರಾದರೂ ನಮಗೆ ಏನಾದರೂ ತೊಂದರೆ ಕೊಡಲಿಕ್ಕೆ ಸಾಧ್ಯನಾ?
ಸಾಧ್ಯನೇ ಇಲ್ಲ ಸ್ನೇಹಿತರೆ. ಹಾಗಾಗಿ ಬಾಬಾರವರ ಹತ್ರ ಪ್ರಾರ್ಥನೆ ಮಾಡಬೇಕಾದ್ರೆ ಅದು ಯಾಕೆ ಹೀಗಿದೆ, ಇದು ಯಾಕೆ ಹೀಗಾಗಿದೆ, ನನ್ನ ಜೀವನ ಯಾಕೆ ಹೀಗಾಗಿದೆ, ನನ್ಗೆ ಯಾಕೆ ಅದಿನ್ನೂ ಸಿಗ್ತಾ ಇಲ್ಲ, ನನಗೆ ಯಾಕೆ ಅದನ್ನು ಕೊಟ್ಟಿಲ್ಲ, ಅದು ಕೊಡು ಇದು ಕೊಡು ಅಂತ ಹೇಳಿ ಪ್ರಾರ್ಥನೆ ಮಾಡೋದಕ್ಕಿಂತ ನೀವೇ ನನ್ನ ಜೊತೆಗೆ ಇರಬೇಕು ಅನ್ನುವ ರೀತಿಯಲ್ಲಿ ಪ್ರಾರ್ಥನೆಯನ್ನ ಮಾಡಿದಾಗ, ಆ ಪ್ರಾರ್ಥನೆಯ ಮೇಲೆ ವಿಶ್ವಾಸ ಬಿಟ್ಟಾಗ ಯೋಚನೆ ಮಾಡಿ, ಅವರೇ ನಮ್ಮ ಜೊತೆಗಿದ್ಮೇಲೆ, ಭಗವಂತನೇ ಆ ಗುರುವೇ ನಮ್ಮ ಜೊತೆಗಿದ್ದಾಗ ನಮಗೆ ಯಾವುದಾದ್ರೂ ಸಮಸ್ಯೆ ಕಾಡ್ಲಿಕ್ಕೆ ಸಾಧ್ಯನಾ? ಇಷ್ಟು ಯೋಚನೆ ಮಾಡಿ ಪ್ರಾರ್ಥನೆ ಯಾವ ರೀತಿ ಮಾಡಬೇಕು ಅಂತ ಹೇಳಿ ನೀವೇ ಯೋಚನೆ ಮಾಡಿ. ಬಾಬಾರವರ ಹತ್ರ ಇನ್ ಮುಂದೆ ಏನ್ ಕೇಳಬೇಕು ಅಂತ ಹೇಳಿ ನಿಮ್ಗೆ ತಿಳಿತು ಅಂತ ಹೇಳಿ ನಾನು ಅನ್ಕೊಳ್ತೀನಿ ಸ್ನೇಹಿತರೆ. ಮನುಷ್ಯರು ಅಂದಮೇಲೆ ಒಂದಲ್ಲ ಒಂದು ರೀತಿಯ ಮೋಹಕ್ಕೆ ನಾವು ಒಳಗಾಗೇ ಆಗಿರ್ತೀವಿ ಅಲ್ವಾ ಸ್ನೇಹಿತರೆ? ಗಂಡ, ಹೆಂಡತಿ, ಅಪ್ಪ, ಅಮ್ಮ, ಅಣ್ಣ, ತಂಗಿ, ಮನೆ, ಆಸ್ತಿ, ಸಂಪತ್ತು, ಬಂಗಾರ, ಮಕ್ಕಳು, ಈ ರೀತಿಯಾಗಿ ಒಂದಲ್ಲ ಒಂದು ರೀತಿಯ ಆಸೆ ಆಕಾಂಕ್ಷೆಗಳ ಮೋಹಕ್ಕೆ ನಾವು ಒಳಗಾಗಿ ಇಲ್ಲಿ ಜೀವನ ನಡೆಸ್ತೀವಿ. ಅವುಗಳ ಆಧಾರದ ಮೇಲೆಯೇ ನಮಗೆ ಕರ್ಮ ಅನ್ನೋದು ಕ್ರಿಯೇಟ್ ಆಗುತ್ತೆ. ಅದರ ಆಧಾರದ ಮೇಲೆ ನಾವು ಮುಂದಿನ ಜನ್ಮದಲ್ಲಿ ಇಲ್ಲ ಮುಂದಿನ ದಿನಗಳಲ್ಲಿ ಫಲವನ್ನು ಅನುಭವಿಸ್ತಾ ಹೋಗ್ತೀವಿ ಸ್ನೇಹಿತರೆ. ಹಾಗಂತ ಬಾಬಾ ಯಾವಾಗ್ಲೂ ಸಂಸಾರವನ್ನ ಬಿಟ್ಟು ಸನ್ಯಾಸಿಯಾಗಿ ಜೀವನದಲ್ಲಿ ಎಲ್ಲವನ್ನ ಪಡ್ಕೋ ಅಂತ ಹೇಳಿ ಯಾವಾಗ್ಲೂ ಹೇಳಿಲ್ಲ. ಸಂಸಾರದಲ್ಲಿ ಇದ್ಕೊಂಡೇ ಒಳ್ಳೆಯ ಕರ್ಮದ ಉದ್ದೇಶವನ್ನ ಹೊಂದು, ನಿನಗೆ ಸಿಕ್ಕ ಅವಕಾಶವನ್ನ, ಜೀವನವನ್ನ ಒಂದು ಒಳ್ಳೆಯ ರೀತಿಲಿ ಸಾರ್ಥಕ ಪಡಿಸ್ಕೊಂಡು ಮುಂದೆ ಸಾಗು. ಅದು ನಿನ್ನ ಪೀಳಿಗೆಯನ್ನು ಉದ್ಧರಿಸುವಂತಿರ್ಬೇಕು, ಹಾಗೆ ನಿನ್ನ ಜನ್ಮವನ್ನು ಕೂಡ ಉದ್ಧರಿಸುವಂತಿರ್ಬೇಕು ಅನ್ನುವ ರೀತಿಯಲ್ಲಿ ಬಾಬಾ ಉಪದೇಶ ಮಾಡ್ತಾರೆ ಸ್ನೇಹಿತರೆ. ಹಾಗಂತ ಕಷ್ಟ ಇದೆ, ಸಮಸ್ಯೆ ಇದೆ, ದುಃಖ ಇದೆ, ಅನಾರೋಗ್ಯದ ಸಮಸ್ಯೆ ಕೂಡ ಇದೆ. ಇವೆಲ್ಲವನ್ನ ನಾವು ಬಾಬಾರವರ ಪಾದಗಳಲ್ಲಿ ಸಮರ್ಪಣೆ ಮಾಡೋದನ್ನ ಅಭ್ಯಾಸ ಮಾಡ್ಕೊಳ್ಬೇಕು. ಅದಕ್ಕಿಂತ ಮೊದಲು ನಾವು ಪರಿಪೂರ್ಣವಾಗಿ ಅವರ ಪಾದಗಳಲ್ಲಿ ಶರಣಾಗ್ಬೇಕು. ನೀನೇ ಎಲ್ಲ, ನೀನೇ ನನ್ನ ಜೊತೆಗಿರ್ಬೇಕು, ನೀನೇ ನನಗೆ ಬೇಕು, ನಿನ್ನನ್ನು ಬಿಟ್ಟರೆ ನನಗೆ ಯಾರೂ ಇಲ್ಲ, ನೀವೇ ನನ್ನ ಮಾರ್ಗದರ್ಶಕರು, ನೀವೇ ನನ್ನ ರಕ್ಷಕರು, ನೀವೇ ನನಗೆ ತಂದೆ, ನೀವೇ ನನಗೆ ತಾಯಿ, ನೀವೇ ನನ್ನ ಬಂಧು, ನೀವೇ ನನ್ನ ಸ್ನೇಹಿತ, ಎಲ್ಲವೂ ನನಗೆ ನೀವೇ ಆಗಿದ್ದೀರಾ, ನೀವೇ ನನ್ನ ಜೊತೆಗಿರ್ಬೇಕು ತಂದೆ ಅನ್ನುವ ರೀತಿಯಲ್ಲಿ ನೀವು ಒಂದು ಸಂಪರ್ಕವನ್ನ, ಅವಿನಾಭಾವ ಸಂಬಂಧವನ್ನ ಬಾಬಾರವರ ಜೊತೆಗೆ ಹೊಂದುವ ಪ್ರಯತ್ನವನ್ನ ಪ್ರಾಮಾಣಿಕವಾಗಿ ಮಾಡಿ ನೋಡಿ. ಖಂಡಿತವಾಗಿ ನಿಮ್ಮ ಜೀವನ ಅದನ್ನ ಅದ್ಭುತವಾದ ತಿರುವನ್ನು ಪಡ್ಕೊಳ್ಳೋದ್ರ ಜೊತೆಗೆ, ಅದ್ಭುತವಾದ ವ್ಯಕ್ತಿತ್ವವನ್ನು ಪಡ್ಕೊಳ್ಳೋದ್ರ ಜೊತೆಗೆ ಉನ್ನತವಾದ ಜೀವನವನ್ನ ಪಡ್ಕೊಳ್ಳುತ್ತೆ ಸ್ನೇಹಿತರೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ಅನೇಕ ರೀತಿಯ ನೋವುಗಳಿದ್ದಾವೆ, ಇಲ್ಲ ಕೆಲವು ಆಸೆಗಳು ಇಚ್ಛೆಗಳು ಈಡೇರಿಲ್ಲ, ಕನಸುಗಳು ನನಸಾಗಿಲ್ಲ, ಇಲ್ಲ ಅನಾರೋಗ್ಯದ ಸಮಸ್ಯೆ ದೂರವಾಗಿಲ್ಲ, ಕೆಲಸ ಸಿಗ್ತಾ ಇಲ್ಲ, ಇದರಿಂದ ನನಗೆ ತುಂಬಾ ಜನ ಅವಮಾನ ಮಾಡ್ತಾ ಇದ್ದಾರೆ, ನಿಂದನೆ ಮಾಡ್ತಾ ಇದ್ದಾರೆ, ನನಗೆ ಮಕ್ಕಳಿದ್ದಾರೆ, ಅವರ ಮುಂದಿನ ಭವಿಷ್ಯ ಹೇಗೆ, ನಾನೊಂದು ಮನೆ ಕಟ್ಟಬೇಕು, ನಾನೊಂದು ಸ್ವಲ್ಪ ಹಣ ಗಳಿಸ್ಬೇಕು, ಅದರಿಂದ ಮುಂದಿನ ಜೀವನಕ್ಕೆ ಒಳ್ಳೇದಾಗತ್ತೆ, ಈ ರೀತಿಯೆಲ್ಲ ಕನಸುಗಳು ಇದ್ದೇ ಇರ್ತವೆ ಮನುಷ್ಯರು ಅಂದಮೇಲೆ ಅಲ್ವಾ ಸ್ನೇಹಿತರೆ. ಸಾಯೋದ್ರೊಳಗೆ ಜೀವನದಲ್ಲಿ ಏನಾದ್ರೂ ಒಂದು ಒಂದು ಸಾಧನೆ ಮಾಡಬೇಕು, ಸ್ವಲ್ಪನಾದ್ರೂ ಏನಾದ್ರೂ ಗಳಿಸಿ ಹೋಗ್ಬೇಕು, ಅದು ನಮ್ಮ ಮಕ್ಕಳ ಭವಿಷ್ಯಕ್ಕೆ ನಾವು ಇಟ್ಟು ಹೋಗ್ಬೇಕು ಅನ್ನೋದು ಪ್ರತಿಯೊಬ್ಬ ತಂದೆ ತಾಯಿಯ ಆಸೆ ಇದ್ದೇ ಇರತ್ತೆ ಸ್ನೇಹಿತರೆ.
ಮೊದಲಿಗೆ ತಿಳಿಸಿದಂತೆ ಮೋಹ ಅನ್ನೋದು ಸೃ ಅನ್ನೋದು ನಮ್ಮನ್ನ ಇಷ್ಟೊಂದು ವಶಪಡಿಸ್ಕೊಂಡೇ ಇರುತ್ತೆ. ಆ ವಶದಲ್ಲಿ ಅಂದ್ರೆ ಮೋಹದ ವಶದಲ್ಲಿ ನಾವು ಇರ್ತೀವಿ, ಖಂಡಿತವಾಗಿ ಇದು ತಪ್ಪಲ್ಲ. ಅದ್ರ ಜೊತೆಗೆ ಒಳ್ಳೆಯ ಕರ್ಮದ ಉದ್ದೇಶವನ್ನು ಕೂಡ ನಾವು ಹೊಂದಿದಾಗ ಅದು ಸಮರ್ಪಕವಾದ ರೀತಿಯಲ್ಲಿ ಆ ಕೆಲಸ ಕಾರ್ಯನಿರ್ವಹಿಸುತ್ತೆ ಸ್ನೇಹಿತರೆ. ಯಾವುದೇ ಒಂದು ಕೆಲಸವನ್ನ ಮಾಡ್ತೀವಿ ಅಂದ್ರೆ ಗುರುವಿನ ಅನುಗ್ರಹ, ಆಶೀರ್ವಾದ, ಮಾರ್ಗದರ್ಶನದ ಜೊತೆಗೆ ನಾವು ಸಾಗಿದಾಗ ಅದು ಅತ್ಯಂತ ವಿಶೇಷತೆಯನ್ನ ಪಡ್ಕೊಳ್ಳೋದ್ರ ಜೊತೆಗೆ ಉತ್ತಮವಾಗುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರನೇ ತಾನೇ ನಾನು ಯಾವಾಗಲೂ ಹೇಳಿದ ಹಾಗೆ ಈಗೂ ಕೂಡ ಹೇಳ್ತಾ ಇದ್ದೀನಿ, ಕೃಷ್ಣನಿಗೂ ರಾಮನಿಗೂ ಗುರುಗಳಿದ್ರು, ಅವರು ದೇವರಾಗಿದ್ರು ತಾನೆ. ಆದ್ರೂ ಕೂಡ ಅಹಂಕಾರ ಪಡದೆ, ಅಹಂ ಪಡದೆ ನಾನೇ ದೇವರು, ನನಗ್ಯಾಕ್ ಬೇಕು ಗುರು ಅಂತ ಹೇಳಿ ಅವ್ರು ಅಂದ್ಕೊಳ್ಬೋದಿತ್ತು ತಾನೆ. ಆದ್ರೆ ಅವರು ಕೂಡ ಗುರುವಿನ ಮಹತ್ವವನ್ನ ಈ ಜಗತ್ತಿಗೆ ಸಾರಿ ಹೋಗಿದ್ದಾರೆ ಅಂದ್ರೆ ತಿಳಿದುಕೊಳ್ಳಿ ಗುರುವಿನ ಮಹತ್ವ ಎಷ್ಟಿದೆ ಅಂತ ಹೇಳಿ. ಅಂತಹ ಭಗವಂತನಾದ ಆ ಶ್ರೀಕೃಷ್ಣನೇ, ರಾಮನೇ ಗುರುವಿನ ಪಾದಗಳಲ್ಲಿ ಶರಣಾಗಿ ಅವರಿಂದ ಉಪದೇಶಗಳನ್ನ ಪಡ್ಕೊಂಡ್ರು, ಅವರಿಂದ ಮಾರ್ಗದರ್ಶನವನ್ನ ಪಡ್ಕೊಂಡ್ರು, ಅವರಿಂದ ವಿದ್ಯಾಭ್ಯಾಸವನ್ನ ಕಲ್ತ್ರು. ಜಗದೋದ್ಧಾರಕನಾದ ಆ ಶ್ರೀಕೃಷ್ಣನು ಕೂಡ ಗುರುವಿನ ಪಾದಗಳಲ್ಲಿ ಶರಣಾಗಿ ಮುಕ್ತಿಯನ್ನ ಕಂಡುಕೊಳ್ಳುವ ಪ್ರಯತ್ನವನ್ನ ಮಾಡಿದ್ದಾರೆ ಅಂದ್ರೆ, ಮುಕ್ತಿಯ ಮಾರ್ಗವನ್ನ ಕಂಡುಕೊಳ್ಳುವ ಪ್ರಯತ್ನವನ್ನ ಮಾಡಿದ್ದಾರೆ ಅಂದ್ರೆ ಗುರುವಿನ ಮಹತ್ವವನ್ನ ಅವರು ಈ ಜಗತ್ತಿಗೆ ಯಾವ ರೀತಿ ಸಾರಿ ಹೋಗಿದ್ದಾರೆ ಅಂತೇಳಿ ಅರ್ಥ ಮಾಡಿಕೊಂಡು ತದನಂತರ ನೀವು ಗುರುವಿನ ಪಾದಗಳಲ್ಲಿ ಶರಣಾಗಿ ಅವರ ಮಾರ್ಗದರ್ಶನದೊಂದಿಗೆ ನಾನು ಮುಂದೆ ನಡೀತೀನಿ, ಜೀವನದಲ್ಲಿ ಏನ್ ಬರುತ್ತೋ ಎಲ್ಲವನ್ನ ಎದುರಿಸ್ತೀನಿ, ಬರುವ ಸವಾಲುಗಳನ್ನ ಕಠಿಣತೆಗಳಾಗಿರ್ಬೋದು, ಸಮಸ್ಯೆಗಳಿಂದ ಆಗಿರ್ಬೋದು, ನಾನು ಹೆದರಿ ಹಿಂದೆ ಸರಿಯೋದಿಲ್ಲ, ಅದು ಏನ್ ಬರುತ್ತೋ ಬರ್ಲಿ, ದೃಢವಾದ ವಿಶ್ವಾಸದಿಂದ ಎದುರಿಸ್ತೀನಿ, ನನ್ನ ಜೊತೆ ಗುರುವಿದ್ದಾರೆ, ಅವರೇ ಎಲ್ಲದಕ್ಕೂ ಒಂದು ದಾರಿ ಮಾಡ್ಕೊಡ್ತಾರೆ, ಮಾರ್ಗದರ್ಶನ ಮಾಡ್ತಾರೆ, ಅವರ ನೆರಳಲ್ಲಿ ನಾನಿದ್ದೀನಿ ಅಂದ್ರೆ, ಅವರ ಶರಣದಲ್ಲಿ ನಾನಿದ್ದೀನಿ ಅಂದ್ರೆ ಅವರು ಅಷ್ಟು ಸುಲಭವಾಗಿ ನನ್ನ ಕೈ ಬಿಡೋದಿಲ್ಲ ಅನ್ನುವ ರೀತಿಲಿ ನೀವು ಸಮರ್ಪಣೆಯಾಗಿ ನೋಡಿ, ಖಂಡಿತವಾಗಿಯೂ ನಿಮ್ಮ ಜೀವನ ಅದ್ಭುತವಾದ ತಿರುವನ್ನು ಪಡ್ವನ್ನ ಪಡ್ಕೊಳ್ಳುತ್ತೆ ಸ್ನೇಹಿತರೆ. ಮಾಂಡ ನಾಯಕರಾದ ಆ ಸಾಯಿ, ವಿಶ್ವವ್ಯಾಪಿಯಾದ ಆ ಸಾಯಿ ನಮ್ಮನ್ನ ಕೈ ಬಿಡ್ತಾರ? ಅವರ ಶರಣದಲ್ಲಿರುವ ನಮ್ಮನ್ನ ಅಷ್ಟು ಸುಲಭವಾಗಿ ಕೈ ಬಿಡ್ತಾರ? ಯೋಚಿಸಿ ನೋಡಿ. ಹಾಗಾಗಿ ಗುರುವಿನ ಪಾದಗಳಲ್ಲಿ ದೃಢವಾದ ವಿಶ್ವಾಸವಿಟ್ಟು ಶರಣಾಗಿ ನೋಡಿ. ಶರಣಾಗತಿ ಅಂದ್ರೆ ಸಮರ್ಪಣೆ ಹೇಗಿರ್ಬೇಕು ಅಂದ್ರೆ ಅದು ಯಾರೂ ಕೂಡ ಕದಲಿಸುವಂತಾಗಿರ್ಬಾರ್ದು. ನಿಮ್ಮ ವಿಶ್ವಾಸವನ್ನ ಯಾರೇ ಕದಲಿಸ್ಲಿಕ್ಕೆ ಬಂದ್ರೂ ಕೂಡ ನೀವು ಕದಲಬಾರದು. ಹಾಗೆ ನಿಮ್ಮ ಮನಸ್ಥಿತಿಯಲ್ಲಿ ಗುರುವಿಗೆ ಸ್ಥಾನ ಕೊಟ್ಟಿದ್ರೆ, ಅವರ ಪಾದಗಳಲ್ಲಿ ಸಮರ್ಪಣೆಯಾಗಿದ್ರೆ, ಅವರನ್ನ ನಿಮ್ಮ ಹೃದಯದಲ್ಲಿ ವಿರಾಜಮಾನರಾಗಿಸ್ಕೊಂಡಿದ್ದೀರಾ ಅಂದ್ರೆ ಯಾರು ಏನೇ ಹೇಳಿದ್ರು ಹಿಂದೆ ಸರಿಬಾರದು. ಅಷ್ಟೇ ದೃಢವಾದ ವಿಶ್ವಾಸದಿಂದ ಅವರ ಪಾದಗಳಲ್ಲಿ ನೀವು ನಿಲ್ಬೇಕು. ಪರೀಕ್ಷೆಗಳು ಇಲ್ಲಿ ನಡೆದೇ ನಡೀತವೆ ಸ್ನೇಹಿತರೆ. ಯಾಕಂದ್ರೆ ಗುರುವಿನ ಸಮಕ್ಷಮದಲ್ಲಿ ನೂರಾರು ಶಿಷ್ಯರಿರ್ತಾರೆ. ಅದರಲ್ಲಿ ಉತ್ತಮವಾದ ಶಿಷ್ಯರನ್ನ ಆಯ್ಕೆ ಮಾಡ್ಕೊಳ್ಳೋಕ್ಕೋಸ್ಕರ ಕೆಲವು ಪರೀಕ್ಷೆಗಳನ್ನ ಒಡ್ಡೇ ಒಡ್ತಾರೆ ಸ್ನೇಹಿತರೆ. ಗುರುವು ಉತ್ತಮವಾದ ಶಿಷ್ಯರಲ್ಲಿ ನಾವು ಒಬ್ಬರಾಗಬೇಕು ಅಂದ್ರೆ ಅವರ ಸಣ್ಣ ಪುಟ್ಟ ಪರೀಕ್ಷೆಗಳನ್ನ ನಾವು ಎದುರಿಸಲೇಬೇಕಾಗತ್ತೆ. ಹಾಗಾಗಿ ಬಾಬಾರವರ ಪಾದಗಳಲ್ಲಿ ದೃಢವಾದ ವಿಶ್ವಾಸವಿಟ್ಟು ಶರಣಾಗಿದ್ದೀರಿ ಅಂದ್ರೆ ಯಾರೋ ಬಂದು ನಿಮ್ಮ ಮನಸ್ಥಿತಿನ ಕದಡಿಸ್ಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ ಅಂದ್ರೆ ಯಾವುದೇ ಕಾರಣಕ್ಕೂ ನಿಮ್ಮ ದೃಢ ವಿಶ್ವಾಸ ಅಲುಗಾಡಬಾರ್ದು. ಆ ರೀತಿಯಲ್ಲಿ ಗುರುವಿನ ಪಾದಗಳಲ್ಲಿ ಎಲ್ಲ ನನಗೆ ನೀವೇ, ನೀವಿವತ್ತೇ ನನ್ನನ್ನು ಸಾಯಿಸಿದ್ರೂ ಪರವಾಗಿಲ್ಲ, ನಾನು ನಿಮ್ಮ ಪಾದಗಳಲ್ಲಿ ಉಸಿರು ಬಿಟ್ಟರೂ ಪರವಾಗಿಲ್ಲ, ನೀವಿಲ್ಲದೆ ನಾನಿಲ್ಲ, ನೀವು ನನ್ನ ಜೊತೆಗೆ ಇರಬೇಕು. ಈ ರೀತಿ ನಿಮ್ಮ ಪ್ರಾರ್ಥನೆ ದೃಢವಾಗ್ತಾ ಹೋದಷ್ಟು ನಿಮ್ಮ ಜೀವನದಲ್ಲಿ ಜೀವನದಲ್ಲಿ ಒಂದು ಶಾಂತಿ, ನೆಮ್ಮದಿ, ತಾಳ್ಮೆಯ ಅನುಭೂತಿಯನ್ನು ಹೊಂದುತ್ತಾ ಹೋಗ್ತೀರಾ. ನಿಮ್ಮೊಳಗೆ ಅವರ ಶಕ್ತಿಗಳಿರುವ ಅರಿವು ನಿಮಗೆ ಉಂಟಾಗ್ತಾ ಹೋಗುತ್ತೆ ಸ್ನೇಹಿತರೆ. ಹಾಗಾದ್ರೆ ಗುರುವಿನಲ್ಲಿ ಯಾವ ರೀತಿ ಸಮರ್ಪಣೆ ಆಗ್ಬೇಕು, ನಾವು ಯಾವ ರೀತಿ ಉನ್ನತಿಯನ್ನು ಹೊಂದಬಹುದು ಅನ್ನೋದು ನಿಮಗೆ ಅರ್ಥ ಆಗಿದೆ ಅಂತೇಳಿ ಅನ್ಕೊಳ್ತೀನಿ. ಹಾಗಾದ್ರೆ ಮಾಹಿತಿ ಇಷ್ಟವಾಗಿದೆ ಅಂದ್ರೆ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡೋದನ್ನ ಮರಿಬೇಡ್ರಿ ಸ್ನೇಹಿತರೆ. ಹಾಗಾದ್ರೆ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.